ನೀವು ದೇವಸ್ಥಾನಗಳಿಗೆ ಹೋಗಿರ್ತೀರ, ಗರ್ಭಗುಡಿಯನ್ನ ನೋಡೇ ಇರ್ತೀರ. ಗರ್ಭಗುಡಿ ಅಂದ್ರೇನು? ದೇವರನ್ನ, ಮುಖ್ಯ ದೇವರನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಾನೆ. ಸರಿಯಾದ ಪದ ಅಂತಂದ್ರೆ ಗರ್ಭಗೃಹ ಅಂತ. ಹೆಸರಲ್ಲಿ ಯಾಕೆ ಗರ್ಭ ಅಂತ ಇದೆ? ನೀವು ಈ ಜಗತ್ತಲ್ಲಿ ಇರಲಿಲ್ಲ, ಇನ್ನೆಲ್ಲೋ ಇದ್ರಿ. ಈ ಗರ್ಭದೊಳಗೆ ಪ್ರವೇಶ ಮಾಡಿ ಗಾಳಿ, ನೀರು, ಆಕಾಶ ಈ ಐದು ಎಲಿಮೆಂಟ್ನ ತಗೊಂಡು ಒಂದು ದೇಹನ ಫಾರ್ಮ್ ಮಾಡಿಕೊಂಡು ಹುಟ್ಟಿದ್ರಿ. ಈ ಹಿರಣ್ಯ ಗರ್ಭದಲ್ಲಿ ಐದು ಎಲಿಮೆಂಟ್ ಹೇಗೆ ಹುಟ್ಟುತ್ತೋ ಋಗ್ವೇದದ ಪ್ರಕಾರ ಹಾಗೆ ನೀವು ಆ ಒಂಬತ್ತು ತಿಂಗಳು ಕಣ್ಣು ಮುಚ್ಕೊಂಡು ಸಮಾಧಿ ಸ್ಥಿತಿಲೇ ಇದ್ರಿ. ನೀವು ನಿಮ್ಮ ತಾಯಿಯಂದ್ರು ಅಥವಾ ಬೇರೆ ತಾಯಿಯಂದ್ರು ಹೇಳೋದು ಕೇಳಿರ್ಬೋದು, ಒಂಬತ್ತು ತಿಂಗಳು ತಪಸ್ಸು ಮಾಡಿ ಅವನ್ನ ಹೆತ್ತೆ ಅಂತ. ಆ್ಯಕ್ಚುಲಿ ಆಕೆ ತಪಸ್ಸು ಮಾಡ್ತಾ ಇರ್ತಾಳೆ. ಆಕೆ ಕಾನ್ಸಂಟ್ರೇಷನ್ ಎಲ್ಲ ನಿಮ್ಮ ಮೇಲೆ ಇರುತ್ತೆ. ನೀವು ಮೂವ್ ಮಾಡಿದ್ರೆ, ನೀವು ಒಂಚೂರು ಒದ್ರೆ ಆಕೆಗೆ ಅದೆಲ್ಲ ಗೊತ್ತಾಗ್ತಾ ಇರುತ್ತೆ. ನಿಮ್ಮಿಬ್ಬರ ಮಧ್ಯೆ ಬಹಳಷ್ಟು ಟ್ರಾನ್ಸಾಕ್ಷನ್ ನಡೀತಾ ಇರುತ್ತೆ. ಇನ್ನು ನೀವಿಲ್ಲಿ ಹುಟ್ಟಿದ ಮೇಲೆ ದೇವಸ್ಥಾನಗಳ ಗರ್ಭಗುಡಿಗೆ, ಗರ್ಭಗುಡಿ ಒಳಗಡೆ ಹತ್ರ ಹೋಗಿ, ಗರ್ಭಗೃಹದ ಒಳಗಡೆ ಹೋಗಿ ಕೂತ್ಕೊಂಡು ಕಣ್ಣು ಮುಚ್ಕೊಂಡು ಮತ್ತೆ ಮೆಡಿಟೇಷನ್ ಮಾಡೋಕೆ ಸ್ಟಾರ್ಟ್ ಮಾಡಿದಾಗ ಇಲ್ಲಿಂದ ಮತ್ತೊಂದು ಜಾಗಕ್ಕೆ ಮರುಹುಟ್ಟು ಪಡ್ಕೊಂಡು ಹೋಗಬಹುದು ಅನ್ನೋ ಕಾರಣಕ್ಕೆ ಅದನ್ನ ಗರ್ಭಗೃಹ ಅಂತ ಕರೀತಾರೆ. ಅಂದ್ರೆ ಆ ಜಾಗ ಮತ್ತೆ ನಿಮ್ಮನ್ನ ಹೆರುತ್ತೆ, ಮತ್ತೆ ನಿಮ್ಮನ್ನ ಹುಟ್ಟಿಸುತ್ತೆ. ಈ ಜಾಗದಿಂದ, ಈ ಸ್ಥಳದಿಂದ ಆಧ್ಯಾತ್ಮದಲ್ಲಿ ಮತ್ತಷ್ಟು ಬೆಟರ್ ಜಾಗಗಳಿಗೆ ನಿಮ್ಮನ್ನ ಕರ್ಕೊಂಡು ಹೋಗೋ ಕೆಪಬಿಲಿಟಿ, ಸಾಧ್ಯತೆ ಅದಕ್ಕಿದೆ ಅನ್ನೋ ಕಾರಣಕ್ಕೆ ಅದನ್ನ ಗರ್ಭಗೃಹ ಅಂತ ಕರೀತಾರೆ. ನೀವು ಹೋಗಿ ಗರ್ಭಗೃಹದ ಹತ್ರ, ಗರ್ಭಗೃಹದ ಒಳಗಡೆ ಕೂತು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀರಾ? ಅದಕ್ಕೆ ಯಾಕೆ ಗರ್ಭಗೃಹ ಅಂತ ಕರೀತಾನೆ ಅಂತ ನಿಮಗೆ ಗೊತ್ತಿತ್ತಾ? ಗೊತ್ತಿಲ್ಲ ಅಂದ್ರೆ ತಿಳ್ಕೊಳ್ಳಿ, ಬೇರೆಯವ್ರಿಗೂ ಶೇರ್ ಮಾಡಿ ತಿಳಿಸಿ, ಯೋಚನೆ ಮಾಡಿ.